ರಾಮನಗರ ಜಿಲ್ಲಾಡಳಿತ ಹಾಗೂ ಭಾರತ ಭೀಮ ಸೇನೆ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇಯ ಪರಿನಿರ್ವಾಣ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಜಿಲ್ಲಾಧಿಕಾರಿ ಯಶವಂತ ಗುರುಕರ್ ಅವರು ಮಾತನಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಅಗಲಿದ ದಿನ ಇಂದು. ಈ ದಿನ ಅವರನ್ನು ನೆನೆದು ಅವರ ಆದರ್ಶ ಗುಣಗಳನ್ನು ನಾವೆಲ್ಲ ಅಳವಡಿಸಿಕೊಂಡು ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅವರ ಕಾರ್ಯವೈಖರಿಯ ಬಗ್ಗೆ ಅರಿವು ಮೂಡಿಸೋಣ ಎಂದರು. ವೇದಿಕೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ಉಪ ಅಧೀಕ್ಷಕರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ದಲಿತ ಪರ ಸಂಘಟನೆಗಳ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅವರಿಗೆ ಸಹ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದರೆ, ದೀಪ ಬೆಳಗೋದರ ಮೂಲಕ ಈ ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡೋಣ.
ಇದು ಗುಲ್ಬರ್ಗಾದಲ್ಲಿದ್ದಲ್ಲೂ ದೊಡ್ಡ ಪ್ರಮಾಣದಲ್ಲಿ ಆಚರಿಸ್ತಾ ಇದ್ವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟು ಹೋದಂಥ ಆದರ್ಶಗಳನ್ನು ಇನ್ನೂ ಕಾಪಾಡಬೇಕಾದಂಥ ಪರಿಸ್ಥಿತಿ. ಅಂದರೆ ಮುಂದಿನ ಜನ್ರೇಷನ್ಗೆ ನಾವೇನು ಕೊಡ್ತೀವಿ ಅರ್ಥಪೂರ್ಣವಾಗಿ. ನಾನು JD social ವೆಲ್ಫೇರ್ಗೆ ನಮ್ಮ ಶಿವಕುಮಾರ್ಗೆ ಹೇಳ್ತೀನಿ, ಮಕ್ಕಳಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ವಿಜ್ ಮಾಡೋದು ಅಥವಾ ಅವರ ಜೀವನದ ಬಗ್ಗೆ ಆಗೋಗುವಂಥ ಘಟನೆಗಳ ಕ್ವಿಜ್ ಮಾಡೋದು, ಆ ವ್ಯಾಲ್ಯೂಸ್ ಏನು ಲಿಬರ್ಟಿ, ಫ್ರೆಟರ್ನಿಟಿ ಅಥವಾ ಆ ಥರ ವ್ಯಾಲ್ಯೂಸ್ ನಿಜವಾಗಿದ್ದರಲ್ಲಿ ಮುಂದಿನ ಜನ್ರೇಷನ್ಗೆ ನಾವು ಹೇಗೆ ಬಿಟ್ಕೊಟ್ಟು ಹೋಗ್ತೀವಿ ಅನ್ನೋದು ಇಂಥ ದಿನದಲ್ಲಿ ಮತ್ತೊಮ್ಮೆ ನಾವು ನಿಮಗೆಲ್ಲ ಜ್ಞಾಪಿಸ್ಕೊಳ್ಳುವಂಥ ಸಂದರ್ಭ ಇರ್ತದೆ. ನಾವು ಅದೇ ರೀತಿ ಆಚರಿಸೋಣ ಅಂತೇಳಿ ತಮ್ಮಲ್ಲೂ ಮುಂದಿನ ಜನ್ರೇಷನ್ ನಾವು ಏನು ಕೊಟ್ಟು ಹೋಗ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದೇ ರೀತಿ ಅರ್ಥಪೂರ್ಣವಾಗಿ ಆಚರಿಸೋದು ಇಂಪಾರ್ಟೆಂಟ್ ಅಂತ ನನ್ನ ಭಾವನೆ. ಧನ್ಯವಾದಗಳು.
ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಪರಿನಿಬ್ಬಾಣ ಕಾರ್ಯಕ್ರಮ ಅಂಗವಾಗಿ DC office ಕಚೇರಿ ಮುಂಭಾಗ ಭಾರತ ಭೀಮಸೇನೆ ಎಲ್ಲ ರಾಜ್ಯ ಉಸ್ತುವಾರಿ ಅಧ್ಯಕ್ಷರು ಹಾಗೂ ನಮ್ಮ ರಾಜ್ಯ ಗೌರವ ಅಧ್ಯಕ್ಷರ ಸಲಹೆಯೊಂದಿಗೆ ಇಂದು ರಾಮನಗರ ಜಿಲ್ಲಾಧ್ಯಕ್ಷರು ಮತ್ತು ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರು, ಯುವ ಘಟಕ ಜಿಲ್ಲಾಧ್ಯಕ್ಷರ ಸಮ್ಮುಖದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿಬ್ಬಾಣ ಅಂಗವಾಗಿ ಇಡೀ ರಾಜ್ಯದಲ್ಲಿ ಭಾರತ ಭೀಮಸೇನೆ 31 ಜಿಲ್ಲೆಯಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿಬ್ಬಾಣ ಕಾರ್ಯಕ್ರಮ ಅಂಗವಾಗಿ ರಚನೆ ಮಾಡಿ ಅಂತ ಹೇಳಿದ್ದೀವಿ. ಹಾಗೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ನಮ್ಮ ಸಂಘಟನೆ ಸಂಜೆ 4 ಗಂಟೆ ಮೇಲೆ ಕ್ಯಾಂಡ್ಲು ಮಾರ್ಚ್ ಮಾಡೋ ಥರ ಎಲ್ರಿಗೂ ಪ್ರತಿಯೊಬ್ಬರಿಗೂ ನಾವು ಮಾಹಿತಿ ನೀಡಿದ್ದೀವಿ. ನಮ್ಮ ರಾಜ್ಯ ಉಸ್ತುವಾರಿ ಅಧ್ಯಕ್ಷರು ಎಲ್ರಿಗೂ ಕೂಡ ಮಾಹಿತಿ ನೀಡಿ ಇಂದು ಸಂಜೆ ತುಮಕೂರು, ಗುಬ್ಬಿ ಎಲ್ಲ ಕಡೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ಭಾರತ ಭೀಮಸೇನೆ ಪರಿನಿಬ್ಬಾಣ ಅಂಗವಾಗಿ ಕ್ಯಾಂಡಲ್ ಮಾರ್ಚ್ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಆದೇಶ ಮಾಡಿದ್ದೀನಿ. ಅದನ್ನೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಹಾಗೂ ಎಲ್ಲರೂ ಕೂಡ ಇನ್ನು ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತದ ಮೇರೆಗೆ ಭಾರತ ಭೀಮ್ ಸೇನೆ ಸದಾ ಸಿದ್ಧವಾಗಿರುತ್ತೆ. ಎಲ್ಲ ಜನಾಂಗದ ವರ್ಗದವರು ಕೂಡ ಭಾರತ ಭೀಮ್ ಸೇನೆ ಒಳ್ಳೆ ರೀತಿಯಲ್ಲಿ ಉತ್ತಮವಾಗಿ ಅವ್ರಿಗೆ ನ್ಯಾಯ ಕೊಡಿಸ್ತಾ, ನೊಂದವ್ರ ಪರ ನಿಂತ್ಕೊಂಡು ಸಹಾಯ ಮಾಡ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಯಂತೆ ನಾವು ಕೂಡ ಮುನ್ನುಗ್ತೀವಿ ಅಂತೇಳಿ ಇಂದು ರಾಮನಗರ DC ಮುಖಾಂತರ ಇದು ಮುಗಿಸ್ತಾ ಇದ್ದೀವಿ. ಜೈ ಭೀಮ್, ನಮೋ ಬುದ್ಧಾಯ.